ನಿಂತ್ಕೋ. ಏನ ಬಿಟ್ಟು ಹೋಗ್ತೀಯ? ನನಗೂ ಬೇಕಾಗಿಲ್ಲ ನಿನ್ನ ಗಂಡ. ಯಾವತ್ತ ನಾನು ತಕೊಂಬಿಟ್ಟಿನಿ ನಿನ್ನ ಗಂಡಂದು. ನಿಂತ್ಕೋ.
ಏನ್ ಹೇಳಕತ್ತಿ ರೂಪಮತಿ ನೀನು? ಆ, ಏನ್ ಹೇಳಕತ್ತಿ? ನಾನು ಬೇಡ ನಿನಗ?
ನೀನ ನನಗ್ ನೀನ್ ಎದಕ್ ಬೇಕು? ಆ, ನೀ ಎದಕ್ ಬೇಕು ನನಗ? ಹ, ನಿಮ್ಮವ್ವ ಯಾವತ್ತು ನನಗ ಚಂದಗ ಊರಾಗಿದ್ದಕ್ಕಿನ್ನ ಅವಮಾನ ಮಾಡಿ ಊರೊಳಗ ಕಳ್ಸಿದ್ಲ, ಅವತ್ತ ನಿನಗ ನಾನು ಎಳ್ಳು ನೀರು ಬಿಟ್ಟಾತು. ಇನ್ನ ನೀ ನನಗೆ ಎದಕ್ ಬೇಕು? ನನ್ನ ಮನೆ ಮುಂದೆ ಇನ್ನವ್ ನೀ ಬರ ಯೋಚನೆ ಮಾಡ್ಬೇಡ. ಕರ್ಕೊಂಡೋಗ್ ನಿನ್ ಹೆಂಡ್ತಿನ. ಏಯ್, ನಿನ್ ಗಂಡನ್ ಕರ್ಕೊಂಡು ಇಲ್ಲಿಂದ ತೊಲಗ್ ನೀನು. ಭಿಕ್ಷಾಕಕ್ ಬರ್ತೀರ ನನ್ನ ಗಂಡ ಹೆಂಡತಿ? ನಿನ್ನ ಗಂಡ ಇಲ್ಲ ಅಂದ್ರೆ ನಿನ್ನ ಗಂಡನ್ಕಿಂತ ಹತ್ರಷ್ಟು ಸೌಕರ್ಯ ಇರೋರ ನನ್ನ ಮನೆ ಮುಂದೆ ನಾನು ಕುಣಿಸ್ದಂಗ ಕುಣಿಯಕ್ ತಯಾರದಾರ. ಜುಜುಬಿ, ನಿನ್ನ ಗಂಡ ಕೊಟ್ಟಿರ ಒಂದ್ ಸಣ್ಣ ಮನಿನ ನಿಮ್ಮ ಅತ್ತಿ ಕಿತ್ಕೊಂಡು ನನ್ನನ್ನು ಅವಮಾನ ಮಾಡಿ ಕಳ್ಸಾಳ. ಅದನ್ನ ಮರಿತಿ ಅಂತ ಮಾಡಿದಿ?
ಹಂಗೆ ಹೇಳ್ಬೇಡ, ಹಂಗೆ ಹೇಳ್ಬೇಡ ರೂಪಮತಿ, ನಿನ್ ಕಾಲಿಗೆ ಬೀಳ್ತೀನಿ. ನಿನ್ನಿಲ್ದ ಬದುಕ ಶಕ್ತಿ ನನಗಿಲ್ಲ ರೂಪಮತಿ.
ನಿಮ್ಮವ್ವ ಅವತ್ ನನಗ ಬಾಯಿ ಬಂದಂಗ ಬೈದು ನನ್ನ ಹೊಡೆದು ಬಡ್ದು ಹೊರಗೆ ಹಾಕಿದ್ಲಲ್ಲ ಊರಿಂದ, ಅವತ್ತೆಲ್ಲಿತ್ ನಿಂದು? ಅವತ್ತೆಲ್ಲಿದ್ದೆ? ಬಂದೆ, ಅಲ್ಲೇ ನಿಂತಿದ್ದಿಲ್ಲ ನೀನು? ಆ, ಕಣ್ಣಿಲ್ಲ ಅಂದ್ರೂ ಚಂದಗ ನೀನು ಪ್ರೀತಿ ಮಾಡಿ ಸೌಕಾರ ಸೌಕಾರ ಅಂತ ಕರೆದು ಮನೆಗೆ ಇಟ್ಕೊಂತಿದ್ನಲ್ಲ, ಎಲ್ಲಿತ್ತದು? ಎಲ್ಲಿ ಹೋದ ಪ್ರೀತಿ? ಇವತ್ತು ಬಂದ್ಬಿಡ್ತಾ? ಇವತ್ತು ಬಂತಾ? ನಿಮ್ಮವ್ವ ಎಲ್ಲ ಹೇಳಿದ್ದಕ್ಕೆಲ್ಲ ತಲೆ ಆಡ್ಸಿ ಇನ್ನು ಮೇಲೆ ಕಿನ್ ಕಣ್ಣೆತ್ತು ನೋಡ್ಬೇಡ ಅಂದ್ಕೊಳ್ಳೋಣ ನಿಮ್ಮವ್ವನ ಸರನೆ ಹೊಕ್ಕೊಂಡು ಹೋಗ್ಬಿಟ್ಟಿ ಮನೆಗೆ. ಈಗ ಬಂತ ಪ್ರೀತಿ? ಎಲ್ಲದೀನಿ, ಏನ್ ಉಂಡೆ, ಏನ್ ತಿಂದೆ, ಏನ್ ಮಾಡ್ದೆ ಅಂತ ನೋಡ್ದ? ಆ ನೋಡ್ದ? ನಿನ್ನನ್ನ ನಂಬಿ ನಿನ್ನೊಬ್ಬತ್ತಿಗೋಸ್ಕರ ನಮ್ಮ ಮಿಡಿತಿತ್ತಲ್ಲ ನನ್ನ ಹೃದಯ. ಅಲ್ಲಿವರೆಗ ನೀನ್ ಏನಾದಿ, ನನ್ನನ್ನ ಏನ್ ಮಾಡ್ದಿ ನೀನು? ಹಿಂಗ ನೀ ಮೋಸ ಮಾಡಿ ನನ್ನನ್ನು ಕೈ ಬಿಡ್ತಿ ಅಂತ ಅನ್ಕೊಂಡಿದ್ದಿಲ್ಲ. ಹ, ನೀ ಯಾವಾಗ ಕೈ ಬಿಟ್ಟಿ ಅವಾಗ ಹೆಳಲೂರ್ ಸಾವ್ಕಾರ ನನ್ನ ಕೈ ಹಿಡ್ದ. ಕೈ ಹಿಡಿಯೋದಷ್ಟ ಅಲ್ಲ, ಮನಿನ ರೊಕ್ಕದಾಗ ತುಂಬಿಸಿದ. ಏನು ಬೇಕು ಏನು ಬೇಡ ತನ್ನ ಹೊಲ್ದಂದಷ್ಟ ಅಲ್ದ ಕೊಂಡು ತುಂಬಾಗ ನನ್ನ ಮನ್ಯಾಗ ಸುರ್ದನ. ಇನ್ನೆದಕ್ಕೆ ಈ ನಾಯಿ ನನಗ್ ಬೇಕು? ಹೋಗ, ಹಚ್ಚ ಹಚ್ಚ.
ಹಂಗ ಹೇಳ್ಬೇಡ ರೂಪಮತಿ, ನಿನ್ನ ಕಾಲಿಗೆ ಬೀಳ್ತೀನಿ, ಹಂಗ ಹೇಳ್ಬೇಡ, ಹಂಗ ಹೇಳ್ಬೇಡ.
ಏ, ನಾಯಿಗಿಂತ ಕೇಡು ನೀನು. ಇನ್ನು ಈ ಊರಾಗ ನಾ ಇರೋದೇ ಇಲ್ಲ. ನನಗೋಸ್ಕರ ಸಾವ್ಕಾರ ದೊಡ್ಡದೊಂದ್ ಮನಿ ಕಟ್ಸಕತ್ತಾನ ಹೆಳಲೂರಾಗ, ಅಲ್ಲಿಗೆ ನಾ ಹೊಕ್ಕಿನಿ. ಅಲ್ಲಿವರೆಗೂ ಅಷ್ಟೇ ಈ ಮನ್ಯಾಗ ಇರ್ತೀನಿ ನಾನು. ಅದಾದ್ಮ್ಯಾಗ ಈ ಮನಿ ಕಡೆನ ಥು, ನಿನ್ನ ಮಕ ನೋಡಕ್ಕೂ ನಾ ಜೀವನದಾಗ ಇಷ್ಟಪಡೋದಲ್ಲ. ತೊಲಗ ಇಲ್ಲಿಂದ. ಏ ಸತಿ ಸಾವಿತ್ರಿ, ನಿನ್ನ ಗಂಡನ ಕರ್ಕೊಂಡು ಇಲ್ಲಿಂದ ನೀನು ತೊಲಗು, ನಿನ್ನ ಗಂಡನ ಕರ್ಕೊಂಡು ಹೋಗು. ಇನ್ಯಾವತ್ತೂ ನೀ ಸತಿ ಸಾವಿತ್ರಿ ಆಗಕ್ ಬರ್ಬೇಡ ನಮ್ಮ ಮನಿ ಮುಂದ, ಅರ್ಥ ಆತಾ? ಏ ಕೂಡ ದಾರಿ ಬಿಡು. ಇನ್ಯಾವತ್ತು ನಮ್ಮ ಮನೆ ಮುಂದೆ ಬಂದು ಗೋಗರಿ ಬೇಡ. ಈ ರೂಪಮತಿ ನಿನ್ನ ಪಾಲಿಗೆ ಸತ್ತಲಂತ ತಿಳ್ಕೊ ನೀನು. ಅಲ್ಲ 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 ಅಲ್ಲ, ನನ್ನ ಪಾಲಿಗೆ ನೀ ಸತ್ತಿದಿ, ನಾನ್ಯಾಕ್ ಸಾಯ್ಲಿ? ಹೆಳಲೂರ್ ಸಾವ್ಕಾರ ನನ್ನ ಸಂಬಂಧ ಉಪ್ಪುರ್ಗಿ ಉಪ್ಪುರ್ಗಿ ಮಾಡ್ಸಿಟ್ಟಾನ. ಅದ್ರ ಮ್ಯಾಗ ಕುಂದ್ರಿಸಿ ರಾಣಿ ರಾಣಿ ತರ ನೋಡ್ಕೊತಾನ. ರಾಣಿ ತರನ ಇರ್ತೀನಿ. ದಾರಿ ಬಿಡು, ನನಗೆ ಹೋಗ್ಬೇಕು, ಹೊತ್ತಾಗತ್ತ.
ಇಲ್ಲ ಎಲ್ಲದಿ, ನಾನ್ ಬಿಡೋದಿಲ್ಲ, ನಾನ್ ಬಿಡಲ್ಲ ನಿನ್ನ, ನಾನ್ ಬಿಡಲ್ಲ. ಹೋಗ್ಬೇಡ ರೂಪಮತಿ, ನಿನ್ ಕಾಲು ಬೀಳ್ತೀನಿ, ಹೋಗ್ಬೇಡ. ನಾನು ನಮ್ಮವ್ವ ಹೇಳ್ದಂಗೆ ಕೇಳಿಲ್ಲ ಅಂದಿದ್ರೆ ಆಸ್ತಿಯೊಳಗೆ ಏನು ಕೊಡಲ್ಲ ಅಂದ್ಲು. ಆಸ್ತಿ ಅಂತಸ್ತಿ ಇಲ್ಲ, ನಿನ್ನ ಹೆಂಗ್ ಚೆನ್ನಾಗಿ ನೋಡ್ಕೋಬೇಕು ನಾನು? ಅದಕ್ಕೋಸ್ಕರ ಸುಮ್ನೆ ಹೋದೆ. ವಾಪಸ್ ನಿನಗಂತ ಈ ಮನಿ ಕಟ್ಸಿದ್ನಲ್ಲ, ಈ ಮನ್ಯಾಗ ನೀನ್ ಇರ್ಸಿದ್ನಲ್ಲ, ಯಾಕೆ ಹಿಂಗ್ ಮಾಡಕತ್ತಿ ರೂಪಮತಿ? ಯಾಕೆ ಹಿಂಗ್ ಮಾಡಕತ್ತಿ ರೂಪಮತಿ? ಅರ್ಥ ಮಾಡ್ಕೊ ನನ್ನ ಪ್ರೀತಿನ ಅರ್ಥ ಮಾಡ್ಕೊ. ನೀನಿಲ್ದ ನಾನಿಲ್ಲ, ನೀನಿಲ್ದ ನಾನಿಲ್ಲ ರೂಪಮತಿ, ನಾನಿಲ್ಲ.
ಒಮ್ಮೆ ಹೋಗಂದ್ರಲ್ಲನ.
ಇವ್ರಿ ಮೆಲ್ಕ ಬೀಳ್ತೀರಿ. ನಾ ಎದಾಳಕಿ ನಿಮ್ಮನ್ನ ಅನ್ನ ಕೊಟ್ಟು ದೇವ್ರನ್ನ ಕಾಲಿಂದ ಓದಿ ತಳಕ ತಳಕಿ ಆಕೇನು ಉದ್ಧಾರ ಆಗಲ್ಲ. ಬರ್ರಿ ಮೆಲ್ಕ ಬರ್ರಿ.
ಕೈ ಬಿಡು, ನೀ ಕೈ ಬಿಡು, ನೀ ಮುಟ್ಬೇಡ ನನ್ನ. ನಾ ಎಲ್ಲ ರೂಪವತಿ ಹತ್ರ ಮಾತಾಡ್ತೀನಿ. ನೀ ಬಂದಿದ್ದಕ್ಕೆ ಆಕೆ ಎಷ್ಟಕ್ಕೊಂದು ಸಿಟ್ ಮಾಡ್ಕೊಂಡಾಳ. ನೀ ಹೋಗಿಲ್ಲಿಂದ, ನೀ ಹೋಗು. ಪರವಾಗಿಲ್ಲ, ಸಿಕ್ಕರೆ ಇಂಥ ಹೆಂಡತಿನ ಸಿಗ್ಬೇಕು. ಯಾರಿಗೂ ಸಿಗಲ್ಲ ಭಾಳ ಮಾಡಿ. ಎಂತ ಒಳ್ಳೆ ಹೆಂಡತಿ ಏನ್ತಾನ. ರೂಪಮತಿ, ಅರ್ಥ ಮಾಡ್ಕೊ ರೂಪಮತಿ. ನಿನ್ ಸಂಬಂಧ ನಾನು ಅವತ್ತು ಹೋಗಿದ್ದು. ಇಲ್ಲ ಅಂದಿದ್ರ ನಿನಗೇನು ಒಂದ್ ರೂಪಾಯಿನೂ ನಾ ಕೊಡಕ್ ಆಗ್ತಿದ್ದಿಲ್ಲ. ಇಂಥ ಮನ್ಯಾಗ ನಾ ಇಡಕ್ಕೂ ಆಗ್ತಿದ್ದಿಲ್ಲ. ಈ ಮನೆಯವ್ರು ಏನಾಗೈತಿ, ಇಷ್ಟು ದೊಡ್ಡ ಮನಿ ಅಲ್ಲ, ಯಾಕೆ ಹಂಗ್ ಮಾಡಕತ್ತಿ, ಯಾಕೆ ಹಂಗ್ ಮಾಡಕತ್ತಿ ರೂಪಮತಿ?
ಏ, ನಿನಗೆ ಹೇಳಕತ್ತೀನಿಲ್ಲ ಒಂದ್ಸರಿ ಅರ್ಥ ಮಾಡ್ಕೋ. ನಿನ್ ಜೊತೆ ಇರೋದ್ ನಾನೇನಾರ ನೋಡಿದ್ರ ನನ್ನ ಸಾಹುಕಾರ ನನ್ನನ್ನ ಕೈ ಬಿಡ್ತಾನ. ನಿನ್ ಹಂಗಲ್ಲ ಆತ. ಆತ ನಿನ್ನಂಗ ಹೇಳಿ ಅಲ್ಲ, ಹೆಂಡತಿ ಮುಂದ್ ನಿಂತ್ಕೊಂಡ ಹೇಳ್ದ, ನನಗ ನನ್ನ ರೂಪಮತಿ ಬೇಕು, ನಿನಗೇನ್ರ ಕಷ್ಟ ಇದ್ರೆ ನಿನ್ ಮನೆಗೆ ಹೋಗಂತಂದು. ಇಡೀ ಮನಿ ಮಂದಿನ ಎದುರಕ್ಕೊಂಡು ನನ್ನನ್ನ ಮನಿಗ್ ಕರ್ಕೊಂಡು ಹೋಗ್ ಬಂದ. ನಾನ ಯಾಕ ಅಂತಲ್ಲೆಲ್ಲ ನಾವಿರ್ಬಾರ್ದು ಅಂತ ಹೇಳಿ ನಾನ್ ಕೈ ಬಿಟ್ಟತನ ಈ ಮನೆಗದೀನಿ. ನನಗೋಸ್ಕರ ಅಲ್ಲಿ ಬಂಗ್ಲೆನ ಕಟ್ಸನ. ಈ ಜುಜುಬಿ ಹಂಚಿನ ಮನಿ ಏನ ಅಲ್ಲಿ ನೋಡ್ ಬಾ, ಅಲ್ಲಿ ಅರಮನೆ ಅರಮನೆ ತಯಾರು ಮಾಡಕತ್ತಾನ ನನ್ ಸಂಬಂಧ. ನನಗ ಅದನ್ನ ಕಳ್ಕೊಂಡ ನಿನ್ ಜೊತೆ ಬರಕ್ ನನ್ನ ನಿನ್ನಂಗ್ ಮೂರ್ಕಳ್ ಮಾಡಿಯ. ಬಂಗಾರದಂತ ಹೆಂಡ್ತಿದ್ರು ನಿನ್ನಂಗ ನಾನು ತಲೆ ತೆಗೆದು ನಿಂತಿಲ್ಲ. ನನಗೇನ್ರಿ ಈ ತರ ಬಂಗಾರದಂಗ ಗಂಡ ಸಿಕ್ಕಿದ್ ನಂದಿದ್ರ, ಚಂದಗ ನೋಡ್ಕೊಳಂಗ್ ಇದ್ದಿದ್ರೆ ನಾನು ಚಂದಗನ ಇರ್ತಿದ್ದೆ ಸಂಸಾರ ಮಾಡ್ಕೊಂಡು. ಏನ್ ಮಾಡ್ಬೇಕು, ಏನು ನಮ್ಮ ಹಣೆ ಬರ ಏನು ಮಾಡಕ್ಕಾಗಲ್ಲ. ನನ್ನ ಜೀವ ತಿನ್ನಬೇಡ ನೀನು, ಹೋಗ್ತಿರ.
ರೀ ಹೋದ್ಲಕ್ಕಿ.
ಹೋದ್ಲಾ ರೂಪಮತಿ? ರೂಪಮತಿ
ರೀ ಮನೆಗೆ ಹೋಗಂಬರ್ರಿ. ಹೋದ್ಲಕ್ಕಿ. ಯಾಕಿಂಗ ಜೀವ ತಿಂತೀರಿ? ಬರ್ರಿ, ಪಾಪ ಅಲ್ಲ ಅತ್ತಿಯರು ಗಾಬರಿ ಆಗ್ಯಾರ. ಯಾಕೆ ಹಿಂಗ್ ಮಾಡ್ತೀರಿ? ಬರ್ರಿ. ಆಕಿಗೆ ನೀವು ಬೇಡಾಗಿರಿ, ಯಾಕೆ ಹಿಂಗ್ ಮಾಡ್ತೀರಿ ನೀವು?
ನೀ ಹೋಗು, ನೀ ಹೋಗಿಲ್ಲಿಂದ. ನಂಗ್ ನೀ ಬ್ಯಾಡ, ನೀ ಹೋಗು. ನಂಗ್ ಬೇಕಾದಾಗ ನಾ ಬರ್ತೀನಿ, ನೀ ಹೋಗು.
ಹಂಗಲ್ಲ ರೀ, ಈಗ ಹೋಗಂ ಬರ್ಬೇಕಾರ ಆಕಿ ಸಂಜೆ ಮುಂದೆ ಬಂದ್ರೆ ಮತ್ತೆ ಕರ್ಕೊಂಡ್ ಬರ್ತೀನಿ, ಬರ್ರಿ.
ಈಗ ನೀ ಇಲ್ಲಿಂದ ಹೋಲಿಲ್ಲ, ನನ್ ಮೇಲೆ ಆಣೆ ನೋಡು. ನನ್ ಮೇಲೆ ಒಂದು ಆಣೆ ಐತ್ ನೋಡ್ ನಿನಗ.
ಅಯ್ಯೋ ಆತ ಆತ, ನಿಮ್ಗೆ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಕುತ್ಕೊಳ್ರಿ. ನಾನೇ ನಿಮ್ಮನ್ ಬೇಡ ಅನ್ನಲ್ಲ, ಕುತ್ಕೋರಿ.
ನೀ ಮೊದ್ಲಿಲ್ಲಿಂದ ಹೋಗು.
ಯಾರು? ಯಾರದು? ಯಾರದು? ದೋಸ್ತ ಸಂಗ್ಯಾ, ಸಂಗ್ಯಾ ನೋಡ್ಲೆ ಸಂಗ್ಯಾ, ನನ್ ರೂಪತಿಗೆ ನಾ ಬೇಡಾದ್ ನೋಡ್ಲೆ ಸಂಗ್ಯಾ, ನನ್ ರೂಪತಿಗೆ ನಾ ಬೇಡಾದೆ. ಸಮಾಧಾನ ಮಾಡ್ಕೊಳ್ಳೆ ದೋಸ್ತ, ಸಮಾಧಾನ ಮಾಡ್ಕೋ. ಇಲ್ಲೇ ಇರು, ಇಲ್ಲೇ ಕುಂದ್ರು, ಮಾತಾಡು. ಬಿಡ್ಬೇಡಕಿನ್ನ ಬಿಡ್ಬೇಡ. ಅದ್ ಹೆಂಗ ನೀನು ನಾನು ಬ್ಯಾಡ ಅಂತಿದ್ದಿ ಅಂತ ಕೇಳು. ಯಾಕಂದ್ರೆ ಇಷ್ಟ ದಿನ ನಾನು ಬೇಕಾದೆ, ಈಗ ರೊಕ್ಕ ಜಾಸ್ತಿ ಕೊಟ್ರೆ ಅವನ ಹೆಂಗ್ ಬೇಕು ನಿನಗಂತ ಕೇಳು, ಕೇಳು, ತಪ್ಪಲ್ಲ. ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು, ಇಲ್ಲೇ ಇರು. ನಂದು ಒಂದಿಟ್ಟು ಇದ್ರಾಗ ಕೆಲ್ಸ ಇತ್ತ ಪ್ಯಾಟ್ಯಾಗ, ಯಾಕಂದ್ರ ದಳಾಲಿ ಅಂಗಡಿದು ಮಾಲ್ ಬಂದಿತ್ತ ನಂದು, ಮತ್ತೆ ಕಾಳು ಕಡಿ ಬಿತ್ತಕ ಎಲ್ಲ ಬೀಜ ಗೀಜ ಎಲ್ಲ ಕೆಲ್ಸದವ ನಾನು ಮಾಡಕ್ ಒಂದಿಟ್ಟು ಹೋಗಿ ಬರ್ತೀನಿ. ಹಾ ದೋಸ್ತ, ಇಲ್ಲೇ ಕುಂತೀರಾ ನೀನ್? ಆಕಿ ಬರೋವರೆಗೂ ಬರ್ಬೇಡ. ಹ್ಞೂ ದೋಸ್ತ, ನೀನೊಬ್ಬವರ ನನ್ನ ಅರ್ಥ ಮಾಡ್ಕೊಂಡು ಎಲ್ ದೋಸ್ತ, ಬಾಳ ಬಾಳ ಉಪಕಾರ ದೋಸ್ತ. ಬಿಡ್ಲೆ, ಯಾಕೆ ತಲೆ ಕೇಶತಿಲಿ ಇರ್ಪಾಕ್ಸಿ, ನಾನ್ ಅದಿನ್ಲೆ, ನಾನ್ ಅದೀನಿ ನಿನಗೆ. ಇಲ್ಲೇ ಊಟ ಇಲ್ಲೇ ನೀರು ವ್ಯವಸ್ಥೆ ನಾ ಮಾಡ್ತೀನ್ಲೆ. ನೀ ಮೊದ್ಲು ಒಂದಿಟ್ಟು ಒಳಗ ತಕೊಂಡ್ರಲ್ಲಿ ಮ್ಯಾಗ ಇದೈತ್ ನೋಡು, ಉಯ್ಯಾಲೆ ಮೇಲೆ ಕುಂದ್ರು. ಹಾ, ಇಲ್ಲಿ ಕುಂದ್ರಬೇಡ, ಬಿಡ್ಲೆ ನಾವು ಉಯ್ಯಾಲೆವರೆಗೂ. ಬಾಡಪ್ಪ ಬಾಡ. ಸಂಗ್ಯಾ, ನೀನಾರ ಮಾತಾಡ್ಲಿ ಆಕಿ ಜೊತೆಗೆ. ಮಾತಾಡ್ತೀನಿ ಲೇಪ್ಪ, ಈಗೆಲ್ಲೇ ಹೋದ್ಲಲ್ಲ, ಈಗ ನಾ ಮಾತಾಡ್ತೀನಿ. ಅಂದ್ರೆ ನೀ ಆಗಲೇ ಬಂದೇನು? ಅದ ಆಕಿ ಹೋದ್ಲಲ್ಲ, ಅವಾಗ ಬಂದೆ ನಾನ, ಏನ ಆಕತ್ತಲ್ಲ ಅಂತ ನಿಂತ್ನ್ಯಾ. ಮತ್ ನೀನು ವೈನಿಯರ್ನ ಮತ್ತ ಕಳ್ಸಿದೆಲ್ಲ ಮನೆಗೆ, ಮತ್ ಹೋದ್ರ ಅವ್ರ ಪಾಪ, ಅದ ನೋಡಕೊಂತ ನಿಂತಿದ್ದೆ. ಮತ್ ಯಾಕ ಗಂಡ ಹೆಂಡತಿ ಜಗಳದ ನಾನ್ ಬರ್ಬೇಕು ಅಂತಂದು. ಇಲ್ಲ ಹೇಳು, ನಾನು ಆಕೆ ಹೋದ್ಲಲ್ಲ ರೂಪಾ, ಆಕೆ ಹತ್ರ ಮಾತಾಡ್ ಬರ್ತೀನಿ, ಆ ರೂಪತಿ ಹತ್ರ. ನೀ ಇಲ್ಲೇ ಕೂತೀರಾ? ಹ್ಮ್ ಹ್ಮ್ ಆದ್ ದೋಸ್ತ. ಹೋದೆ ದೋಸ್ತ ನೀನು? ಅದ ಹೇಳಿದ್ನಲ್ ದೋಸ್ತ, ಆಕೆ ಹತ್ರ ಮಾತಾಡಕ ಹೊಂಟೀನಿ. ಮತ್ತಾಕಿನ್ನ ಬಸ್ ಹತ್ತಿಲ್ಲ ಅಂದ್ರೆ ಕಿನ್ನ ಹಿಡಿಯೋದು ಕಷ್ಟ ಐತಿ. ಹಾ, ಬರ್ತೀನಿ ಬರ್ತೀನಿ, ನಂದು ಒಂದಿಟ್ಟು ಮಾಲಕದೈತೆ, ಹಾಕ್ಸಿ ಬರ್ತೀನಿ. ಹಾ, ಹೋದೆ. ಒಂದಿಷ್ಟು ನೀರ್ ಬೇಕಾಗಿದ್ವು. ಇಲ್ಲಿ ನೋಡಿದ್ರ ಯಾರ ಮನಿನೂ ಇಲ್ಲ ಊರ್ ಹೊರಗ. ವೈನಿರಿ.
ಓ ಸಂಗಣ್ಣ, ಹೇಳ್ರಿ.
ಯಾಕ್ರಿ, ಏನಾತ? ಬ್ಯಾಸರ ಮಾಡ್ಕೊಂಡು ಹೊಂಟೀರಿ?
ಏನಿಲ್ರಿ ಅಣ್ಣ, ಹಂಗ ಹೊಂಟಿದ್ದೆ.
ಅಲ್ರಿ ವೈನಿ, ನಿಂದರ್ರಿ.
ಏನಿಲ್ಲ ಅನ್ನಲ್ರಿ, ಮತ್ತೇನೈತ್ರಿ ನಿಂದ್ರದು? ರಸ್ತಾದಾಗ ನಿಂತ್ಕೊಂಡು ಮಾತಾಡಂಥದ್ದು ಏನು ನಿಮ್ಮ ಜೊತೆಗೆ ಇಲ್ರಿ ನನಗ. ಬರ್ತೀನ್ರಿ.
ಅಲ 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 ಅಲ, ಸೊಕ್ಕ ಗಂಡ ಒಂದ್ ಮೂರ್ ಕಾಸಿಂದ ಬೆಲೆ ಕೊಡಲ್ಲ ಅಂತದ್ರಾಗ ಈಕಿಗೆ ಇಷ್ಟು ಇಷ್ಟು ಸೊಕ್ಕಿಕಿಗೆ. ಹಾ, ಇನ್ನ ಗಂಡ ರಾಣಿ ರಾಣಿ ಅಂತ ತಲೆ ಮೇಲೆ ಏನಾರ ಹೊತ್ಕೊಂಡ್ ಮೆರೆದಿದ್ರ ಇನ್ನೆಷ್ಟ್ ಸೊಕ್ಕಿರ್ತಿತ್ತ ಈಕಿಗೆ. ಇರ್ಲಿ ಇರ್ಲಿ, ಎಲ್ಲಿ ಹೋಗ್ತಾಳ <laughs> ಎಲ್ಲಿ ಹೋಗ್ತಾಳ ಅಂತಿನ.
<laughs>
ಅಯ್ಯಯ್ಯೋ, ಈಕೇನ್ ಬಾವಿ ಹತ್ರ ಉಂಟಾಳಲ್ಲ, ಮನ್ಯಾಗ ಅವ್ರವ್ ಬೇರೆ ಬಂದ್ ಕುಂತಾಳ. ನಾನು ಕರಿತೀನಿ. ಯಾಕೆ ಬಾವಿ ಹತ್ರ ಉಂಟಿದ ಹುಡುಗಿ? ಏನಾತು? ಇವ ಎಲ್ಲದನ? ಸುಜಾತ, ಏ ಸುಜಾತ, ಸುಜಾತ.
ಅತ್ತಿಯರ, ಅತ್ತಿಯರು, ಅದನ್ನ ಕರೆನ ಆಗಲ್ರಿ ಅತ್ತಿಯರ. ಇಂಥ ಪರಿಸ್ಥಿತಿ ಯಾವ ಹೆಂಡತಿಗೂ ಬರಬಾರ್ದ್ರಿ ಅತ್ತಿಯರ.
ಯವ್ವ, ಒಂದಿಟ್ಟು ಸಮಾಧಾನ ಮಾಡ್ಕೊಳ್ವ ತಾಯಿ. ನಿಮ್ಮವ್ವ ಬಂದಾಳ, ನಿಮ್ಮವ್ವ ನಿಮ್ಮ ತಂಗಿ ಬಂದಾರ, ಒಂದಿಟ್ಟು ಸಮಾಧಾನ ಮಾಡ್ಕೋ. ನಮ್ಮವ್ವ ಬಂದಲ್ರಿ, ನಮ್ಮ ತಂಗಿ ಬಂದಾಳ. ಎಲ್ಲದಾರ್ರಿ, ಎಲ್ಲದಾರ? ಒಳಗದಾರವ್ವ, ಒಳಗದಾರ. ಸಮಾಧಾನ ಮಾಡ್ಕೋ ತಾಯಿ, ದಯಮಾಡಿ ಸಮಾಧಾನ ಮಾಡ್ಕೋ. ಅಲ್ಲ, ಯಾಕೆ ಬಾವಿ ಹತ್ರ ಬಂದಿ? ನೋಡಲ್ಲಿ ಬಾಕಲ್ಲ ನಿಂತು ನೋಡಕತ್ತಾಳ ನಿಮ್ಮವ್ವ ನಿಮ್ಮ ತಂಗಿ. ಬಾರವ್ವ, ನಿನ್ನ ಕಾಲ ಬೇಕಾದ್ರೆ ಮುಗಿದು ಬಿಡ್ತೀನಿ. ಮಾನ ಮರ್ಯಾದೆ ತೆಗಿಬೇಡವ. ನಿಮ್ಮ ಅವನ ಮುಂದೆ ಏನು ಹೇಳ್ಬೇಡವ, ನಿಮ್ಮ ಅವನ ಮುಂದೆ ಏನು ಹೇಳ್ಬೇಡ.